ಅಂಡ್ ಇವಾಗ ವೇದಿಕೆಯ ಮೇಲೆ ಕರೆಯೋದಕ್ಕೆ ತುಂಬಾ ಖುಷಿ ಆಗ್ತಾ ಇದೆ. ನಮ್ಮೆಲ್ಲರ ಪ್ರೀತಿಯ ಸಂಸದರು, ಮಾಜಿ ಸಚಿವರು ನಮ್ಮ ಜೊತೆ ಇದ್ದಾರೆ. ಸರಳತೆಗೆ ಇನ್ನೊಂದು ಹೆಸರು ಅಂತ ಎಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಸೊ ಅವರು ಈ ಕಾರ್ಯಕ್ರಮದ ಅಂಗವಾಗ್ತಾ ಇದ್ದಾರೆ. ಸೊ ಅವರನ್ನ ಪ್ರೀತಿಯಿಂದ ವೇದಿಕೆಗೆ ಬರಮಾಡಿಕೊಳ್ಳುವಂತಹ ಸಮಯ. ಮಾನ್ಯ ಕೋಟ ಶ್ರೀನಿವಾಸ ಪೂಜಾರಿ ಅವರು ನಮ್ಮ ಜೊತೆ ಇದ್ದಾರೆ. ಜೋರಾಗಿರುವಂತಹ ಚಪ್ಪಾಳೆಯೊಂದಿಗೆ ಅವರನ್ನ ದಯವಿಟ್ಟು ವೇದಿಕೆಗೆ ಸ್ವಾಗತಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ನಮ್ಮ ಕರಾವಳಿಯ ಅಥವಾ ತುಳುನಾಡಿನ ಸಂಸದರು ಅಂಡ್ ಸರಳತೆಯಲ್ಲಿ ಹೇಗಿರಬೇಕು ರಾಜಕಾರಣಿಗಳು ಅಂತ ನಮಗೆಲ್ಲರಿಗೂ ಉದಾಹರಣೆಯಾಗಿ ಬದುಕ್ತಾ ಇರುವಂತಹ ನಮ್ಮ ಮಾಜಿ ಸಚಿವರು, ನಮ್ಮೆಲ್ಲರ ಹೆಮ್ಮೆ, ನಮ್ಮೆಲ್ಲರ ಗೌರವದ ಸಂಸದರಿಗೆ ಆತ್ಮೀಯವಾಗಿರುವಂತಹ ಸ್ವಾಗತ ಸರ್. Welcome, welcome. ಖಂಡಿತವಾಗ್ಲೂ ತುಂಬಾ ಅದ್ಭುತ ಕೆಲಸಗಳನ್ನ ಮಾಡಿದಿರಾ, ಜನರಿಗೆ ಅದು ಗೊತ್ತಿದೆ. ಅಂಡ್ ಕಾರ್ಲೋತ್ಸವದ ಒಂದು ಅಂಗವೂ ಕೂಡ ನೀವು ಆಗ್ತಾ ಇದ್ದೀರಾ, ನಮಗೆ ತುಂಬಾ ಹೆಮ್ಮೆ. ಅಂಡ್ ಇಂತಹ ಅದ್ಭುತ ಜನರಿಗೆ ಕಾರ್ಲೋತ್ಸವದಂತಹ ಕಾರ್ಯಕ್ರಮಕ್ಕೆ ಬಂದಿದ್ದೀರಾ, ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಜನರಿಗೆ?
2-3 ದಿವಸಗಳಿಂದ ಇಡೀ ಉಡುಪಿ ಜಿಲ್ಲೆಯಲ್ಲಿ ಒಂದೇ ಸುದ್ದಿ, ಕಾರ್ಕಳದಲ್ಲಿ ಕಾರ್ಕಳದ ಉತ್ಸವ ನಡೀತಾ ಇದೆ. ಅದು ಇಡೀ ಜಿಲ್ಲೆಗೆ ಮಾತ್ರ ಅಲ್ಲ, ಇಡೀ ರಾಜ್ಯಕ್ಕೆ ಮಾದರಿಯಾಗುವಂಥ ಕಾರ್ಯಕ್ರಮಗಳನ್ನ Prashanth ಕಾಮತ್ರು ಮತ್ತು ಅವರ ತಂಡ ನಿರ್ವಹಿಸ್ತಾ ಇದ್ದಾರೆ. ಅವರೆಲ್ಲರಿಗೂ ಶುಭಾಶಯಗಳನ್ನ ಈ ಸಂದರ್ಭದಲ್ಲಿ ಹೇಳಬೇಕಾದಂಥ ಅನಿವಾರ್ಯತೆ ಇದೆ ಅಂತ ನಾನು ಅಂದ್ಕೊಳ್ತೇನೆ. ಎಂಥ ಸಮಾಜ ನಿರ್ಮಾಣ ಆಗಬೇಕು ಅಂತ ಯೋಚನೆ ಮಾಡುವ ಸಂದರ್ಭದಲ್ಲಿ ನಿಮ್ಮೆಲ್ಲರ ಮನಸ್ಸಿಗೆ ಒಂದು ಘಟನೆಯನ್ನು ತರಬೇಕು ಅಂತ ಅನಿಸಿದೆ. ಸ್ವಾಮಿ ವಿವೇಕಾನಂದರು ಇಡೀ ಜಗತ್ತನ್ನು ಪರ್ಯಟನೆ ಮಾಡಿದ ನಂತರ ರಾಮೇಶ್ವರದ ಮೂಲಕ ಭಾರತಕ್ಕೆ ಬಂದು ಭಾರತದ ಮಣ್ಣನ್ನ ಹಣೆಗೆ ಸವರಿಕೊಂಡು ಹೇಳಿದ್ರಂತೆ, ಜಗತ್ತನ್ನೆಲ್ಲೆಡೆ ಸುತ್ತಿ ಬಂದೆ, ಆದರೆ ಈ ಮಾತೃಭೂಮಿಯ ಸ್ಪರ್ಶದಿಂದ ನನ್ನ ಬದುಕು ಪಾವನವಾಯಿತು ಅಂತ ಹೇಳುವಾಗ ಅವರ ದಿನಚರಿಯಲ್ಲಿ ಒಂದು ಘಟನೆ ಬರೀತಾರೆ. ಜಗತ್ತಿನ ಸುತ್ತುವುದರ ಮಧ್ಯೆ ಜಪಾನ್ ದೇಶಕ್ಕೆ ಹೋದ್ರಂತೆ. ಒಂದು ರಾತ್ರಿ ಅವರನ್ನಲ್ಲಿ ತಂಗಬೇಕಾಗಿತ್ತು. ಅವರ ತಂಗುವಿಕೆ ಜವಾಬ್ದಾರಿ ನೋಡ್ಲಿಕ್ಕೆ ಒಬ್ಬ ವಿದ್ಯಾರ್ಥಿಯನ್ನ ಅಲ್ಲಿಯ ಸಂಘಟಕರು ನೇಮಕ ಮಾಡಿದ್ರು. ಆ ವಿದ್ಯಾರ್ಥಿ ಬಂದು ರಾತ್ರಿ ಇಷ್ಟೊತ್ತಿಗೆ ಕೇಳ್ತಾನೆ, ಗುರುಗಳೇ ನಿಮ್ಗೆ ಏನ್ ಕೊಡ್ಬೇಕು ನಾನು ಉಪಹಾರಕ್ಕೆ ಊಟಕ್ಕೆ ಅಂತೇಳಿ. ಆಗ ಅವರು 2 ಬಾಳೆಹಣ್ಣು ಕೊಟ್ರೆ ಸಾಕು ಅಂತ ಹೇಳಿದ್ರಂತೆ. ಬಾಳೆಹಣ್ಣು ತರ್ತೇನೆ ಅಂತ ಹೇಳಿದಂತ ವಿದ್ಯಾರ್ಥಿ ಅರ್ಧ ರಾತ್ರಿ ಆದ್ರೂ ಬಂದಿಲ್ಲ. ಸ್ವಾಮಿ ವಿವೇಕಾನಂದರಿಗೆ ಆಶ್ಚರ್ಯ ಆಗುತ್ತೆ. ಆ ಹುಡುಗ ಓಡಿ ಬರ್ತಾನೆ. ಅವನ ಹತ್ರ ಹೇಳ್ತಾರೆ ಅವರು, ಅರ್ಧ ರಾತ್ರಿ ಆಗ್ತಾ ಬಂತು, ನೀನು ಹೋಗಿ ಮಲಗು ಅಂತಾರೆ. ಆದ್ರೆ ಆ ಹುಡುಗ ವಾಪಸ್ ಹೋಗ್ತಾನೆ ಇಲ್ಲ, ಕಣ್ಣೀರ್ ಗರಿತಾ ನಿಂತಿರ್ತಾನೆ.
ವಿವೇಕಾನಂದರು ಮತ್ತೆ ಕೇಳ್ತಾರೆ, ಯಾಕೆ ನಿಂತಿದ್ದಿ ಅಂತೇಳಿ. ಆ ಹುಡುಗ ಹೇಳಿದನಂತೆ, ನಾಳೆ ಅಂದ್ರೆ ನೀವು ಭಾರತಕ್ಕೆ ಹೋಗ್ತೀರಿ, ನಿಮ್ಮ ಸ್ನೇಹಿತರ ಜೊತೆ ಚರ್ಚೆ ಮಾಡುವಾಗ ಜಪಾನ್ ದೇಶಕ್ಕೆ ಹೋಗಿದ್ದೆ, ಒಬ್ಬ ಹುಡುಗನಿಗೆ ನನ್ನ ಉಪಹಾರಕ್ಕೋಸ್ಕರ 2 ಬಾಳೆಹಣ್ಣು ತಾನ ಅಂತ ಹೇಳಿದ್ರೆ ಅರ್ಧ ರಾತ್ರಿ ಆದ್ರೂ ಬಂದಿಲ್ಲ, ಎಂಥ ದೇಶಪ್ಪ ಅದು ಅಂತ ನೀವೆಲ್ಲಿಯಾದ್ರೂ ಹೇಳಿಬಿಟ್ರೆ ನನ್ನ ತಪ್ಪಿನಿಂದಾಗಿ ನನ್ನ ದೇಶ ಅಪರಾಧಿ ಸ್ಥಾನದಲ್ಲಿ ನಿಲ್ಲುತ್ತೆ, ನನ್ನ ದೇಶಕ್ಕೆ ಅಪಮಾನ ಆಗುತ್ತೆ. ಆ ಕಾರಣಕ್ಕೆ ನಿಮಗೆ ನಮಸ್ಕಾರ ಮಾಡಿ ಹೇಳ್ತೇನೆ, ನನ್ನ ತಪ್ಪಿಗೋಸ್ಕರ ನನ್ನ ದೇಶವನ್ನು ದೂರುವಂತ ಕೆಲಸಗಳನ್ನು ನೀವು ಮಾಡಬಾರ್ದು ಅಂತ ಅವನು ವಿನಂತಿ ಮಾಡ್ಕೊಂಡದನ್ನ ಸ್ವಾಮಿ ವಿವೇಕಾನಂದರು ಅವರ ದಿನಚರಿಯಲ್ಲಿ ಬರೀತಾ ಹೇಳ್ತಾರೆ. ಇಂಥ ರಾಷ್ಟ್ರಭಕ್ತರು ನಿರ್ಮಾಣ ಆಗಿರುವಂಥ ಜಪಾನ್ ಅಂತ ದೇಶ ಇಂದಲ್ಲ ನಾಳೆ ಜಗತ್ತಿನಲ್ಲಿ ಅತ್ಯಂತ ರಾಷ್ಟ್ರಭಕ್ತರ ದೇಶವಾಗಿ ರೂಪುಗೊಳ್ಳುತ್ತೆ ಅಂತೇಳಿ. ಹಾಗಾಗಿ ಅವರ ಭಾವನೆಗಳ ಒಟ್ಟು ಇಂಗಿತ ಏನಂತ ಹೇಳಿದ್ರೆ, ಪ್ರತಿಯೊಬ್ಬ ಯುವಕನು, ಪ್ರತಿಯೊಬ್ಬ ವಿದ್ಯಾರ್ಥಿಯು ನನಗಿಂತ, ನನ್ನ ಜಾತಿಗಿಂತ, ನನ್ನ ಧರ್ಮಕ್ಕಿಂತ ನನ್ನ ದೇಶ ಶ್ರೇಷ್ಠ ಅನ್ನುವಂಥ ಪ್ರಜೆಗಳು ರೂಪುಗೊಳ್ಳಬೇಕು ಅಂತ ಆಶೆ ಇರುವುದು ಅವನ ಸಂದೇಶಗಳಲ್ಲಿ ಒಂದು. ಆ ಕಾರಣಕ್ಕೆ ನನಗಿರುವ ಪ್ರೀತಿ ಏನಂತ ಹೇಳಿದ್ರೆ, ಈ karkala ದ ನೆಲ ಸಂಪೂರ್ಣ ದೇಶಭಕ್ತರ ನೆಲವಾಗಿ ರೂಪುಗೊಳ್ತಾ ಇದೆ ಅನ್ನುವಂಥ ಅಭಿಮಾನದ ಮಾತುಗಳನ್ನು ನಿಮ್ಮ ಜೊತೆ ಹೇಳ್ತಾ, ನಮ್ಮ ಯುವಕರು, ಯುವತಿಯರು, ವಿದ್ಯಾರ್ಥಿಗಳು ನಮಗಿಂತ ದೇಶ ಶ್ರೇಷ್ಠ ಅನ್ನುವಂಥ ಕಲ್ಪನೆಗೆ ಒತ್ತು ಕೊಟ್ಟು ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಈ ಕಾರ್ಯಕ್ರಮ ಸಂಘಟನೆ ಮಾಡಿದಂಥ ಸರ್ವರಿಗೂ ನನ್ನ ನಮನಗಳು, ಅಭಿನಂದನೆಗಳು, ನಮಸ್ಕಾರ, ಧನ್ಯವಾದ.
ಸರಳತೆಯ ಹರಿಕಾರ, ಅದ್ರ ಜೊತೆಗೆ ಸರಳತೆಯಿಂದ ಮನಸ್ಸಿಗೆ ಮುಟ್ಟುವಂತಹ ಮಾತನ್ನ ಹೇಳಿದ್ರ. Thank you so much. And Sujay Shetty ಅವರು ವೇದಿಕೆಗೆ ಬರಬೇಕು. ಅದೇ ರೀತಿ Bola Srinivas Kamath ಅವರು, ಅದೇ ರೀತಿ Prashanth Kamath ಅವರು ಕೂಡ ವೇದಿಕೆಗೆ ಬರಬೇಕು. ಮಾನ್ಯ ಸಂಸದರು ಆಸೀನರಾಗಬೇಕು, ಅವರಿಗೆ ಗೌರವ ಸನ್ಮಾನವನ್ನು ಮಾಡಬೇಕು. ಅಂಡ್ ಅದ್ರ ಜೊತೆಗೆ ಜೋರಾಗಿರುವಂತಹ ಚಪ್ಪಾಳೆಯ ಗೌರವವನ್ನ ನೀವೆಲ್ಲ.